ಅಲ್ಲ, ಬಾಡಿಗೆ ಮನೆ ಇದ್ದೀವಿ ನಾವು, ಇಲ್ಲಿ ಜೀವನ ಫುಟ್ಪಾತ್ನಲ್ಲಿ ಜೀವನ ಮಾಡ್ತಿದ್ವಿ. ನಮಗೆ ಆಮೇಲೆ ಏನಂದ್ರೆ ಐಡಿ ರಿಕಾರ್ಡ್ ಆಗೈತೆ ನಿಮ್ದು ಅಂತ. ನಾವ್ಯಾವ ಐಡಿ ಕಟ್ಟಕ್ಕೆ ಹೋಗವ ಬಾಡಿಗೆ ಮನೆಯವರು?
ಏನು ಇಲ್ಲ, ಎಲ್ಲ ತೊಂದರೆ ಏನು ಇಲ್ಲ, ಎಲ್ಲ ಕರೆಕ್ಟಾಗಿದೆ ಅಂತ ಹೇಳಿದ್ದಾರೆ, ಆದ್ರೂ ಬರ್ತಾ ಇಲ್ಲ.
ಈಗ ಎಷ್ಟೋ ಜನ ಬಡವ್ರಿಗೆ ಇಲ್ಲ ನೋಡಿ. ಅಪ್ಪ ಇಲ್ಲ, ಅಮ್ಮ ಇಲ್ಲ, ನಾಗಿ ಮುಗಿ ಅವಳಿಗೆ ಪಿಂಚಣಿ ಇಲ್ಲ, ದುಡ್ಡು ಇಲ್ಲ, ಅಕ್ಕಿ ದುಡ್ಡು ಬರ್ತಾ ಇಲ್ಲ ಅವ್ರಿಗೆ. ಅಂಥವ್ರಿಗೆ ನ್ಯಾಯ ದೊರಕಿಸ್ಕೊಡಿ ಅಂತ ಕೇಳ್ತಾ ಇದೀವಿ ಅಷ್ಟೇ.
ಅಚ್ಚಟಾಗಿ ಮನೆ ಮಠರಿಗೆ ಬರ್ತಾ ಇದೆ, ನಮ್ಮಂತರ ಬರೋದ್ರೆ ಏನು ಅರ್ಥ ಮಾಡ್ಬೇಕು ಅವಾಗ ನಾವು?
ಸಿಎಂ ತವರು ಕ್ಷೇತ್ರ ಮೈಸೂರಿನಲ್ಲಿ ರಾಜ್ಯ ಸರ್ಕಾರದ ಗ್ಯಾರಂಟಿ ಯೋಜನೆಗಳು ಹಳಿ ತಪ್ತಾ ಇದ್ದು, ಗೃಹಲಕ್ಷ್ಮಿ ಯೋಜನೆ ಹಣ ಗೃಹಲಕ್ಷ್ಮಿಯರ ಕೈ ಸೇರಿಲ್ಲ. ಅರ್ಜಿ ಹಾಕಿ ಫಲಾನುಭವಿಗಳಾದರೂ ಗೃಹಲಕ್ಷ್ಮಿ ಹಣ ಮಾತ್ರ ಅಕೌಂಟ್ಗೆ ಬಂದಿಲ್ಲ. ಒಂದಲ್ಲ ಎರಡಲ್ಲ ನೂರಾರು ಗೃಹಲಕ್ಷ್ಮಿ ಯೋಜನೆ ಫಲಾನುಭವಿಗಳ ಖಾತೆಗೆ ಹಣ ಜಮಾವಣೆಯಾಗಿಲ್ಲ. ಕೆಲವರಂತೂ ಗೃಹಲಕ್ಷ್ಮಿ ಯೋಜನೆಯ ಒಂದು ತಿಂಗಳ ಹಣವನ್ನು ಸಹ ಪಡೆದಿಲ್ಲ. ಗೃಹಲಕ್ಷ್ಮಿ ಯೋಜನೆಯ ಹಣಕ್ಕಾಗಿಯೇ ಪ್ರತಿನಿತ್ಯ ಸರ್ಕಾರಿ ಕಚೇರಿಗಳಿಗೆ ಅಲೆದು ಅಲೆದು ಸುಸ್ತಾಗ್ತಿದ್ದಾರೆ. ಸರ್ಕಾರ ಹಾಗೂ ಅಧಿಕಾರಿಗಳ ಬೇಜವಾಬ್ದಾರಿತನದಿಂದ ಫಲಾನುಭವಿಗಳ ಹಣ ಪಡೆಯದೆ ಯೋಜನೆಯಿಂದ ವಂಚನೆಗೊಳಗಾಗಿದ್ದಾರೆ. ಈ ಹಿನ್ನೆಲೆಯಲ್ಲಿ ಯೋಜನೆಯ ವಂಚಿತ ಫಲಾನುಭವಿಗಳು Suddi Naadu ಜೊತೆ ತಮ್ಮ ಸಮಸ್ಯೆ ಹೇಳಿಕೊಂಡಿದ್ದಾರೆ.
ಪದ್ಮಾವತಿ. ಗೃಹಲಕ್ಷ್ಮಿದು ಏನು ಬಂದೇ ಇಲ್ಲ. ಹೋಗಿ ಎನ್ಕ್ವೈರಿ ಮಾಡಿದ್ದಕ್ಕೆ ಬ್ಯಾಂಕಲ್ಲಿ ಅವ್ರು ನಮಗೆ ನಿಮ್ದೆಲ್ಲ ಎಂಟ್ರಿ ಆಗಿದೆ, ಆದರೆ ಬ್ಯಾಂಕಿಗೆ ಬರ್ತಾ ಇಲ್ಲ, ಅಕೌಂಟ್ಗೆ ಆಗ್ತಾ ಇಲ್ಲ, ನಾವೇನು ಮಾಡೋಕ್ಕಾಗಲ್ಲ ಅಂತ ಹೇಳ್ತಾ ಇದ್ದಾರೆ. ಎಲ್ಲ ಆಗಿದೆ, ಎಲ್ಲ ಕರೆಕ್ಟಾಗಿದೆ, ಏನು ಇಲ್ಲ, ಎಲ್ಲ ತೊಂದರೆ ಏನೂ ಇಲ್ಲ, ಎಲ್ಲ ಕರೆಕ್ಟಾಗಿದೆ ಅಂತ ಹೇಳಿದ್ದಾರೆ, ಆದರೂ ಬರ್ತಾ ಇಲ್ಲ. ಅದಕ್ಕೆ ಎನ್ಕ್ವೈರಿ ಮಾಡೋದಕ್ಕೆ ಬಂದಿದ್ದೀವಿ. ಅದು ಕೇಳಿಲ್ಲ, ಇನ್ನು ಕೇಳಬೇಕು.
ಹಾಂ, ಅದಕ್ಕೆ ಅವ್ರಿಗೆ ಕೇಳೋಣ, ಎನ್ಕ್ವೈರಿ ಮಾಡೋಣ ಅಂತ ಬಂದಿದ್ದೀವಿ.
ನಮ್ಮ ಹೆಸರು ಸುಮಿತ್ರಮ್ಮ. ಒಂದು ತರಕಾರಿ ಇದು ನಾನು ವ್ಯಾಪಾರ ಮಾಡೋ ತರಕಾರಿ ವ್ಯಾಪಾರ. ನಮ್ಗೆ 2000 ರೂಪಾಯಿ ಬರ್ತಿಲ್ಲ, ಅಕ್ಕಿ ದುಡ್ಡು ಬರ್ತಾ ಇದೆ. 2000 ರೂಪಾಯಿ ಬಂದರೆ ನಮ್ಮನೆಯವ್ರು ಎಲ್ಲ ಕಡೆ ಸುತ್ಕೊಂಡ್ರು. ಇಲ್ಲಿ RMC ಇದು ಇಲ್ಲಿ ಬನ್ನಿ ಮಂಟಪದ ಹತ್ರ ಅಲ್ಲೆಲ್ಲ ಹೋಗ್ಬಿಟ್ಟು ಬಂದರು. ಬರುತ್ತೆ ಬರುತ್ತೆ ಅನ್ನೋರು ಹೊರತು ಒಬ್ಬರು ಬಂದಿಲ್ಲ, ಇವತ್ತು ತನಕನೂ ಬಂದಿಲ್ಲ. ನಮ್ಮ ಮಗಳದು ನಮ್ದು ಇಬ್ಬರದು ಬಂದಿಲ್ಲ, ಗೃಹಲಕ್ಷ್ಮಿ ಬಂದಿಲ್ಲ. ಅಕ್ಕಿ ದುಡ್ಡು ಬರ್ತೈತೆ, ಮನೆ ಮಠ ಇರೋರ್ಗೆ ಬರ್ತೈತೆ.
ಇರೋರ್ಗೆ ಸರ್ ಜಾಸ್ತಿ ಬರ್ತಾ ಇರೋದು ಎಷ್ಟೋ ಜನಕ್ಕೆ ಅಷ್ಟೇನೆ, ಇಲ್ದೇ ಇರೋರ್ಗೆ ಯಾರಿಗೂ ಇಲ್ಲ.
ನಮ್ಗೆ ಬಾಡಿಗೆ ಮನೆ ಇರೋರ್ಗೆ ಅಲ್ಲ, ಬಾಡಿಗೆ ಮನೆ ಇದ್ದೀವಿ ನಾವು, ಇಲ್ಲಿ ಜೀವನ ಫುಟ್ಪಾತ್ನಲ್ಲಿ ಜೀವನ ಮಾಡ್ತಿದ್ವಿ. ನಮಗೆ ಆಮೇಲೆ ಏನಂದ್ರೆ ID record ಆಗೈತೆ ನಿಮ್ದು ಅಂತ. ನಾವ್ಯಾವ ID ಕಟ್ಟಕ್ಕೆ ಹೋಗವ ಬಾಡಿಗೆ ಮನೆ ಇರೋರು? ಹಂಗಂತ ಬರ್ತೈತೆ. ಅದಕ್ಕೆ ಎಲ್ಲ ಮಾಡಿಸ್ತಾ ಇದೀವಿ, ನೋಡೋಣ. ಬಂದರೆ ಅವ್ರ ಖುಷಿ, ಬರಲಿಲ್ಲ ಅಂದ್ರೆ ಅವರು ರವಿ ಅವರು ಇಲ್ಲಿ ತಗೊಬಂದು ಕೊಡಿ ಜೆರಾಕ್ಸು ಅಂದರು, ಅದಕ್ಕೆ ತಂದಿದ್ದೀವಿ. ಅವರು ನಮ್ಮ ಮನೆ ಇರೋದು ರವಿ ಅವರು. ನೋಡೋಣ, ಬಂದರೆ ಬರಲಿ, ಬಿಟ್ಟರೆ ಬಿಡಲಿ, ಇನ್ನೇನೇನು ಮಾಡೋಕ್ಕಾಗಲ್ಲ. ಬರ್ತಾ ಇದ್ರೆ ಎಲ್ಲರಿಗೂ ಬರಬೇಕು, ಬರಲಿ ಅಂದ್ರೆ ಯಾರಿಗೂ ಬರ್ಬಾರ್ದು, ಕೊಡಲೇಬಾರ್ದು ಅವ್ರು ಹಂಗೆ ಅಲ್ವಾ? ಅಚ್ಚಟಾಗಿ ಮನೆ ಮಠರಿಗೆ ಬರ್ತಾ ಇದೆ, ನಮ್ಮಂಥವ್ರಿಗೆ ಬರೋದ್ರೆ ಏನು ಅರ್ಥ ಮಾಡ್ಬೇಕು ಅವಾಗ ನಾವು? ಓದು ಬರ ಇಲ್ಲ, ಏನಿಲ್ಲ, ನಮ್ಗೆ ಗೊತ್ತಾಗಲ್ಲ. ಅದ್ರಲ್ಲೂ ಏನು ಹಿಂಗೆ ಕೊಡಲ್ಲ ಅಂದ್ರೆ ಹೆಂಗೆ?
ಇರೋರ್ಗೆ ಎಲ್ಲಾರ್ಗು ಕೊಡ್ತಾ ಇದ್ದಾರೆ, ಇಲ್ಲದೆ ಇರೋರ್ಗೆ ಯಾರಿಗೂ ಇಲ್ಲ. ಈಗ ನಾವು ರಾಜಕೀಯದಲ್ಲಿ ಕಾಂಗ್ರೆಸ್ ಅಲ್ಲಿ ಮೆಂಬರ್ ಆಗಿ ಎಲ್ಲ ಓಡಾಡ್ತೀವಿ, ನಮಗ್ ಬಂದು ಹಿಂಸೆ ಕೊಡ್ತಾರೆ. ಎಲ್ರಿಗೂ ಇರೋರ್ಗೆ ಬರ್ತದೆ, ಇಲ್ಲದೆ ಇರೋರ್ಗಿಲ್ಲ, ಅಕ್ಕಿ ಕಾರ್ಡ್ ಇಲ್ಲ, ನಮ್ಮ ಹತ್ರ ದುಡ್ಡು ಬರ್ತಾ ಇಲ್ಲ ಅಂತ ಎಷ್ಟೋ ಜನ ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ. ನಾವು ಎಷ್ಟೋ ಜನಕ್ಕೆ ಇಲ್ಲ ಇವತ್ತಿಲ್ಲ ನಾಳೆ ಬರ್ತದೆ ಅಂತ ಹೇಳಿ ಕಳಿಸ್ತಾ ಇದೀವಿ. ನಾವು ಏನ್ ಮಾಡಕ್ ಸಾಧ್ಯ ಹೇಳಿ? ನಾವು ತಿಳಿದಿರೋರ್ನ ಹೋಗಿ ಹೇಳ್ತೀವಿ, ಇಲ್ಲ ಬರ್ತದೆ ಅಂತಾರೆ. ಈಗ ಎಷ್ಟೋ ಜನ ಬಡವ್ರಿಗೆ ಇಲ್ಲ ನೋಡಿ. ಅಪ್ಪ ಇಲ್ಲ, ಅಮ್ಮ ಇಲ್ಲ, ನಾಗಿ ಮುಗಿ ಅವಳಿಗೆ ಪಿಂಚಣಿ ಇಲ್ಲ, ದುಡ್ಡು ಇಲ್ಲ, ಅಕ್ಕಿ ದುಡ್ಡು ಬರ್ತಾ ಇಲ್ಲ ಅವ್ರಿಗೆ. ಅಂಥವ್ರಿಗೆ ನ್ಯಾಯ ದೊರಕಿಸ್ಕೊಡಿ ಅಂತ ಕೇಳ್ತಾ ಇದೀವಿ ಅಷ್ಟೇ.
ಇಲ್ಲ, ಬರ್ತಾ ಇಲ್ಲ. ಗೃಹಲಕ್ಷ್ಮಿ ಮತ್ತೆ ಡಿಪೋದು ಯಾವುದು ಬರ್ತಾ ಇಲ್ಲ. ಎಲ್ಲದಕ್ಕೂ ಹೋಗ್ಬಿಟ್ಟು ಅಪ್ಡೇಟ್ ಮಾಡಿಸ್ ಬಂದಿದೀವಿ, ಎಲ್ಲ ಮಾಡಿದೀವಿ.
ಹೆಣ್ಮಕ್ಳು ಭಾಳ ತೊಂದರೆ ಕೊಡ್ತಾರೆ,
ಒಟ್ನಲ್ಲಿ ನಮಗೆ ದುಡ್ಡು ಬರ್ತಾ ಇಲ್ಲ. 4-5 ತಿಂಗಳಿಂದ ದುಡ್ಡು ಬರ್ತಾ ಇಲ್ಲ, 1 ರೂಪಾಯಿನೂ ಬಂದಿಲ್ಲ ನಮಗೆ.
ಹೆಣ್ಮಕ್ಳು ಭಾಳ ತೊಂದರೆ ಕೊಡ್ತಾವ್ರೆ.
ಯಾರು ಗೊತ್ತು ಸರ್, ಒಬ್ರಿಗೆ ಬಂದೈತೆ ಅಂತಾರೆ, ಒಬ್ರಿಗೆ ಬಂದಿಲ್ಲ ಅಂತಾರೆ. ಹೆಣ್ಮಕ್ಳಿಗೋಸ್ಕರ ಇಷ್ಟೆಲ್ಲ ಓಡಾಡಿ ಅವರು ಓಟೆಲ್ಲ ಮಾಡ್ಕೊಂಡು ಈಗ ಬರ್ತಾ ಇಲ್ಲ ಅಂದ್ರೆ ನಮಗೂ ತೊಂದರೆಗಳಲ್ವಾ? ಹೆಣ್ಮಕ್ಳಿಗೆ ದುಡ್ಡು ಬಂದ್ರೆ ಏನೋ ಒಂದು ಖರ್ಚಕ್ಕಾಗುತ್ತೆ, ಸಮಯ ಸಂದರ್ಭಕ್ಕಾಗುತ್ತೆ. ಅದೊಂದು ಕಾರಣಕ್ಕೆ ಅವ್ರು ಮಾಡಿದ್ ಒಳ್ಳೇದು ಅಂತ ನಾವು ಎಲ್ಲ ಓಟೆಲ್ಲ ಹಾಕಿದ್ವಿ. ಮನೆಯವ್ರಿಗೆ, ಫ್ರೆಂಡ್ಸ್ಗೆ, ಅಕ್ಕಪಕ್ಕದವ್ರಿಗೆಲ್ಲ ಹೇಳ್ಬಿಟ್ಟು ಓಟ್ ಹಾಕ್ಸಿದೀವಿ. ಈ ಥರ ಮಾಡವ್ರೆ, ನೋಡೋಣ ಅದೇನಾಗುತ್ತೆ ಅನ್ನೋದು ಮುಂದಕ್ಕೆ. ಒಂದ್ ತಿಂಗ್ಳದು ಬಂದಿಲ್ಲ ಇದುವರೆಗೂ, ಯಾವುದು ಬಂದಿಲ್ಲ.
ಬರ್ತಾ ಇಲ್ಲ. ರೇಷನ್ ಕಾರ್ಡು ನಮ್ದು ಅಕ್ಕಿದ್ದು ನಮ್ಗೆ ಯಾವುದು ಬರ್ತಾ ಇಲ್ಲ. ಎಲ್ಲರಿಗೂ ಉಪಯೋಗ ಆಗ್ತಾ ಇದೆ, ನಮ್ಗೂ ಉಪಯೋಗನೇ ಆಗ್ತಾ ಇಲ್ಲ. ನಾವು ನಮ್ಮನೇಲೂ ನಾವು ಬಳೆ ವ್ಯಾಪಾರ ಮಾಡ್ಕೊಂಡು ಇರೋದು. ನಾವು ಎಷ್ಟು ಸಲ ಹೋದ್ರೂ ಮೈಸೂರು ಹೋದ್ರೆ ಅಪ್ರೂವಲ್ ಆಗಿ ಅಲ್ಲೋಗಿ ಇಲ್ಲೋಗಿ ಅಂತಾರೆ. ಮತ್ತೆ ಬಾಲ್ ಭವನ್ಗೆ ಹೋದೋ, ಅಲ್ಲೂ ಹೋದೋ, ಎರಡು ಸಲ ಹೋದೋ, ಅಲ್ಲೂ ಹೋದಾಗ ಅಪ್ರೂವಲ್ ಆಗೈತೆ, ನಿಮ್ಗೆ ಡಿಸೆಂಬರ್ ಮೇಲೆ ಬರುತ್ತೆ ಹೋಗಿ ಅಮ್ಮ ಅಂದರು. ತಿರ್ಗಾ ಅಲ್ಲಿ ಹೋದಾಗ ಮೆಸೇಜ್ಗಳು ನೋಡ್ತೀವಿ, ಯಾವುದೂ ಬಂದಿಲ್ಲ. ಬ್ಯಾಂಕಲ್ಲಿ ಹೋದರೆ ನಿಮ್ಗೆ ನಾವು ಬರ್ದಿದ್ದು ನಾವೇನು ಕೊಡ್ತೀವಿ, ನಾವೇನು ಇದು ಮಾಡ್ತೀವಿ ಅಂತ ಅಂತಾರೆ. ಅದಕ್ಕೋಸ್ಕರ ನಾವಿಲ್ಲಿ ಬಂದಿದ್ದೀವಿ. ಸರ್ ಬರ್ತೀವಿ, ಸರ್ರು ನಮ್ಮ ಕಷ್ಟ ಹೇಳ್ಕೊಳ್ಳಿ, ಪರಿಹಾರ ಮಾಡ್ಕೊಡ್ತೀನಿ ಅಂದಿದ್ದಾರೆ. ಆ ಭರವಸೆ ಇಟ್ಕೊಂಡು ನಾವು ಬಂದಿದ್ದೀವಿ.